ಲೇ, ನೀವು ಇಲ್ಲೇ ಇರ್ಲಿ, ಎಲ್ಲಿ ಹೋಗ್ಬೇಡ್ರಿ.
ಏ, ಭಾಳ ಭಾಳ ಕಡಿಮೆ ಕಲ್ಸಿ ಬಿಡ. ಹಗ್ಗ ಏನ ಇಲ್ಲೋಡ. ಯವ್ವ, ನೀ ಲೇಟಾಗಿ ಬಂದಿಲ್ ಬಿ ಮಗಳ.
ಯವ್ವ, ಅಕ್ಕ, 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 ಸ್ವಲ್ಪ, ಸ್ವಲ್ಪ.
ಉಳ್ದ ಬಿಟ್ಟಿದ್ದೆ. ತಡ್ರಿ. ನಾ ಸ್ವಲ್ಪ ಹಚ್ಚವ, ತಡಿ, ಒಂದ ನಿಮಿಷ, ಸ್ವಲ್ಪ. ಹಾ, ಹಾ, ಸ್ವಲ್ಪ. ಹಾ, ತೋ, ಹಚ್ಚ. ಅಲ್ಲ, ಹೋಗಿ ಹಚ್ಚಕೊಂಡಿಲ್ಲ. ಸಾಕು. ಅಲ್ರಿ, ವಿಡಿಯೋಗ್ರಾಫರ್, ಕ್ಯಾಮ್ರಾಮ್ಯಾನ್, ತಡ್ರಿ ಒಂದ್ ನಿಮಿಷ, ತಡ್ರಿ, ಒಂದ್ ಸ್ವಲ್ಪ, ಸ್ವಲ್ಪ ಲೈಟ್ ಆಗಿ. ನೀವು ಹಿಂಗೆ ಮಾಡಿದ್ರಪ್ಪ, ಮತ್ತೆ ಜಾಸ್ತಿ ಆಗ್ತದೆ ಅದು. ಕೈ ಬಿಡ್ರಿ, ಕೈ, ನೀವು ಕೈ ಹಿಡಿಬಿಡ್ರಿ. ಹಾಂ, ಹಾಂ, ಅಷ್ಟೇ, ಸಿಂಪಲ್. ಹಾಂ, ತಡ್ರಿ ಒಂದೇ ನಿಮಿಷ. ಹಾಂ, ಹಾಂ.
ಮುಂದೆ ನೋಡ್ತಾ ಇರ್ರಿ ನೀವು. ಕೈ ಇಳಿಸಿ, ಹಲೋ.
ಇಷ್ಟೇ. ಹಾಂ, ಬಾ ಸಂಪ್ರೀತ. Very good boy, very good boy, super. ಏ, ಬರ್ರಿ, ಯಾಕಾರ ಬಿಡ ಹಂಗಂದ್ರೆ. Very good boy. ಹಾಂ, ವೆರಿ ಗುಡ್ ಗರ್ಲ್. ಏ, ಹುಡುಗಿ ಕರ್ಕೊಂಬಿಡ್ರಿ ಪಾಪ.
ಅಲ್ಲೇ ಕುಂತ್ಕೊಂಡ್ಬಿಡ್ರಿ, ಇಲ್ಲಿ
ಕುಂದರ್ಸಿರಿ, ಕುಂದರ್ಸಿರಿ. ದಾರಕ್ಕೆ ಬಡಿಸ್ಬೇಡ್ರಿ. ಹಾಂ, ಇರ್ಲಿ, ಇರ್ಲಿ, ಇರ್ಲಿ ಅವ್ವ.